8,400 ರೂಪಾಯಿಗಳನ್ನ ಎ ಬಿ ಸಿಗಳಿಗೆ ಹಂಚ್ಬೇಕು. ಬಿ ಯು ಎ ಪ್ಲಸ್ ಸಿ ರ 3/4 ಭಾಗ ಪಡೆಯುತ್ತಾನೆ ಮತ್ತು ಸಿ ಯು ಎ ಪ್ಲಸ್ ಬಿ ರ 2/5 ಭಾಗ ಪಡಿತಾನೆ. ಎ ಎಷ್ಟು ರೂಪಾಯಿ ಪಡಿತಾನೆ ಅಂತ ಕೇಳ್ಯಾರ ಇಲ್ಲಿ. ನೋಡ್ರಿ, B upon A plus C ratio ಎಷ್ಟೈತಿ? 2 3/4 ಐತಿ. C upon A plus B ಎಷ್ಟೈತಿ ರೇಷಿಯೋ? 2/5 ಐತಿ. ಅಂದ್ರೆ ಇಲ್ಲಿ A plus B plus C ಐತಿ, ಇಲ್ಲಿ A plus B plus C ಐತಿ. ಇಬ್ಬರ ಸಮ್ಮ 7 ಐತಿ, ಇದರ ಸಮ್ಮನು 7 ಐತಿ. ಅಂದ್ರೆ ಏಳರ ವ್ಯಾಲ್ಯೂ ಕೊಟ್ಟಾನ ಇಲ್ಲಿ ಟೋಟಲ್ ಮೂರದ್ದು 8,400. ಒಂದರ ವ್ಯಾಲ್ಯೂ ಎಷ್ಟೈತ್ರಿ? 1200 ಆಕತಿ. ಇಲ್ಲಿ ಬಿದು 3 ಐತಿ, 12 ಮೂರ್ಲೆ 36, 3600. ಇಲ್ಲಿ ಸಿದು 2 ಐತಿ, ಅಂದ್ರೆ 2400. ಇಬ್ಬರದ್ದು ಎಷ್ಟಾತ್ರಿ ಇದು? 0 6 4 3 2 6,000 ಆಕತಿ. ಅಂದ್ರೆ ಇಲ್ಲಿ 8,400 ಐತಿ. 8,400 ಮೈನಸ್ 6,000 ಮಾಡ್ಬೇಕು. ಅಂದ್ರೆ ಎಷ್ಟು ಉಳಿತ್ರಿ? 2,400. ಅಂದ್ರೆ ಇದು ಎದಾಗಿರ್ತೈತಿ. ನಮ್ಮ channel subscribe subscribe ಮಾಡ್ಕೊರಿ ಮತ್ತು ಹಂಗೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇಲ್ಲಿ 9,000 ರೂಪಾಯಿಗಳನ್ನ ಎ ಬಿ ಸಿಗಳಲ್ಲಿ ಹಂಚಬೇಕು. ಬಿ ಯು ಎ ಪ್ಲಸ್ ಸಿ ರ 2/3 ಭಾಗ ಪಡೆಯುತ್ತಾನೆ ಮತ್ತು C U A plus B ರ 1/4 ಭಾಗ ಪಡೆಯುತ್ತಾನೆ. ಎ ಎಷ್ಟು ರೂಪಾಯಿ ಪಡಿತಾನೆ ಅಂತ ಕೇಳಿರಿ ಇಲ್ಲಿ. B upon A plus C ratio ಎಷ್ಟೈತ್ರಿ ಇಲ್ಲಿ? 2/3 ಐತಿ. ಇಲ್ಲಿ C upon A plus B ಎಷ್ಟೈತ್ರಿ? 1/4. ಇಲ್ಲಿ A plus B plus C ಐತಿ, ಇಲ್ಲಿ A plus B plus C ಐತಿ. ಇದರ ಸಮ್ ಎಷ್ಟೈತಿ? 5 ಐತಿ. ಇದರ ಸಮ್ ಎಷ್ಟಾಗತ್ತೆ? 5 ಆಕತಿ. ಎ ಐದರ ವ್ಯಾಲ್ಯೂ ಕೊಟ್ಟಾನ ಇಲ್ಲಿ. ಎಷ್ಟು ಕೊಟ್ಟಾನ್ರಿ? 9,000 ಟೋಟಲ್ ಅಮೌಂಟ್ 1800 ಆಕತಿ ಒಂದ್ರ ವ್ಯಾಲ್ಯೂ. ಇಲ್ಲಿ ಬಿ ಎಷ್ಟಾಗತ್ತೆ? 2 ಐತಿ. ಬಿ ಇದು 3600 ಆಕತಿ. ಇಲ್ಲಿ ಸಿ 1 ಐತಿ, 1800 ಆಕತಿ. ಸಮ್ ಎಷ್ಟಾಯ್ತು ಇದು? 5400 ಆತು. 9,000ದಾಗ 5400 ಹೋದ್ರೆ ಎಷ್ಟಾಯ್ತು ಇಲ್ಲಿ? 6, 3600. ನೋಡ್ರಿ ಇಲ್ಲಿ ಒಂದು ಶಾಲೆಯಲ್ಲಿ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ 840 ಐತಿ. ಹುಡುಗರ ಮತ್ತು ಹುಡುಗಿಯರ ಅನುಪಾತ 7:5. ಕೆಲವು ದಿನಗಳ ನಂತರ 50 ಮಂದಿ ಹುಡುಗಿಯರು ಸೇರ್ಕೊಂತಾರ, ಎಕ್ಸ್ ಹುಡುಗರು ಬಿಟ್ಟು ಹೋಕ್ಕಾರ. ಹಂಗಾರ ಅನುಪಾತ 3:4 ಆದ್ರೆ ಎಷ್ಟು ಹುಡುಗರು ಉಳಿತಾರ ಅಂತ ಕೇಳ್ಯಾರ ಇಲ್ಲಿ. ಟೋಟಲ್ 840. ಇಲ್ಲಿ ಬಾಯ್ಸ್ ರೇಷಿಯೋ ಗರ್ಲ್ಸ್ ರೇಷಿಯೋ ಎಷ್ಟೈತಿ? 7:5. ಟೋಟಲ್ 12 ಆಕತಿ. 12 ವ್ಯಾಲ್ಯೂ 840, 12 ಒಂದ್ಲೆ 12 70, ಅಂದ್ರೆ 7 ಏಳು 490, 350 ಆಕತಿ. ಇಲ್ಲಿ 50 ಮಂದಿ ಗರ್ಲ್ಸ್ ಸೇರ್ತಾರ, ಅಂದ್ರೆ ಟೋಟಲ್ 400 ಆಕತಿ. ಇಲ್ಲಿ ಮೈನಸ್ ಎಕ್ಸ್ ಆಕತಿ. ಎಷ್ಟು ಬಿಟ್ಟು ಹೋಕಾರ? ರೇಷಿಯೋ ಎಷ್ಟು ಆಕತ್ರಿ ಇಲ್ಲಿ? 3:4 ಆಕತಿ. ಅಂದ್ರೆ ಇದು ಇಂಟು 100ಲೆ ಮಾಡಿದ್ರೆ 400 ಆಕತಿ. ಇಂಟು 100 ಮಾಡಿದ್ರೆ 300 ಬರ್ತೈತಿ. ಎಷ್ಟು ಮಂದಿ ಬಿಟ್ಟು ಹೋದ್ರಿ ಇಲ್ಲಿ? 190 ಮಂದಿ ಬಿಟ್ಟು ಹೋಕಾರ. ಇಲ್ಲಿ ಉಳಿದವರು 300 ಮಂದಿ. ಒಂದು ಶಾಲೆಯಲ್ಲಿ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ 720. ಹುಡುಗರು ಮತ್ತು ಹುಡುಗಿಯರ ಅನುಪಾತ 5:4. ಕೆಲವು ದಿನಗಳ ನಂತರ 40 ಹೆಚ್ಚುವರಿ ಹುಡುಗಿಯರು ಸೇರ್ಕೊಂಡ್ರು. ಎಕ್ಸ್ ಎಕ್ಸ್ ಹುಡುಗರು ಬಿಟ್ಟು ಹೋದ್ರು. ಅನುಪಾತ 2:3 ಆತು. ಹಾಗಾದ್ರೆ ಹುಡುಗರು ಉಳಿದವ್ರು ಎಷ್ಟು ಅಂತ ಕೇಳಿ ಇಲ್ಲಿ. ಅಂದ್ರೆ 720 ಟೋಟಲ್. ರೇಷಿಯೋ ಬಾಯ್ಸ್ ಗರ್ಲ್ಸ್ ಎಷ್ಟೈತಿ? 5 4. 9ರ ವ್ಯಾಲ್ಯೂ 720 ಆಕೈತಿ. 80 ಬರ್ತೈತಿ ಒಂದರ ವ್ಯಾಲ್ಯೂ.
ಐದು ಎಂಟ್ಲೆ 40, 400, 320 ಆಕತಿ. ಎಷ್ಟು ಮಂದಿ ಗರ್ಲ್ಸ್ ಇರ್ತಾರೆ? 40 ಮಂದಿ. ಎಷ್ಟಾತ್ರಿ? 360 ಆಕತಿ. ಇಲ್ಲಿ ಬಿಟ್ಟು ಹೋಕಾರ ಮೈನಸ್ ಎಕ್ಸ್ ಆಕತಿ. ರೇಷಿಯೋ ಎಷ್ಟಾಗತ್ರಿ ಇಲ್ಲಿ? 2:3 ಆಕತಿ. ಇಂಟು 120ರಲ್ಲಿ ಮಾಡ್ತಾರೆ. ಇಂಟು 120 ಮಾಡಿದ್ರೆ ಎಷ್ಟಾಗತ್ತೆ ರೀ? 240. 240 ಮಂದಿ ಉಳಿದಿರ್ತಾರೆ. ಇಲ್ಲಿ ಎಕ್ಸ್ ವ್ಯಾಲ್ಯೂ ಎಷ್ಟಾಗತ್ತೆ ರೀ? 400 ಮೈನಸ್ 240 ಮಾಡಿದ್ರೆ 160 ಮಂದಿ ಬಿಟ್ಟು ಹೋಗ್ತಾರೆ. ನೋಡಿ, ಇಲ್ಲಿ ಒಂದು ಮಿಶ್ರಣದಲ್ಲಿ ಹಾಲು ಮತ್ತು ನೀರಿನ ಅನುಪಾತ 2:5 ಐತಿ. ನಾವು 10 ಲೀಟರ್ ಹಾಲು ಮತ್ತು 10 ಲೀಟರ್ ನೀರು ಸೇರಿಸ್ತಾರ, ಹೊಸ ಅನುಪಾತ 1:2 ಆಕತಿ. ಆರಂಭಿಕ ಮಿಶ್ರಣ ಒಟ್ಟು ಪರಿಮಾಣ ಎಷ್ಟು ಅಂತ ಕೇಳಿರಿ. ನೋಡ್ರಿ, ಮಿಲ್ಕ್ ರೇಷಿಯೋ ವಾಟರ್ ಒನ್ನೆಗೆ ಎಷ್ಟೈತ್ರಿ? 2:5 ಐತಿ. 10 ಲೀಟರ್ ಮಿಲ್ಕ್ ಆ್ಯಡ್ ಮಾಡ್ತಾರೆ, 10 ಲೀಟರ್ ವಾಟರ್ ಆ್ಯಡ್ ಮಾಡ್ತಾರೆ, ರೇಷಿಯೋ 1:2 ಆಕತಿ. ಇಲ್ಲಿ ಎಷ್ಟು 10 ಲೀಟರ್ ಜಾಸ್ತಿ ಐತ್ರಿ. ಇವು ಎರಡರದ್ದು ಡಿಫ್ರೆನ್ಸ್ ಎಷ್ಟೈತ್ರಿ? 3 ಐತಿ. ಇಲ್ಲಿ ಇವೆರಡರದ್ದು ಡಿಫ್ರೆನ್ಸ್ ಎಷ್ಟೈತ್ರಿ? 1 ಐತಿ. ಅಂದ್ರೆ ಇದಕ್ಕೆ ಮಲ್ಟಿಪ್ಲೈ ಬೈ 3 ಮಾಡೋಣ್ರಿ. 2:5, ಮೂರು ಒಂದೇ ಮೂರು ಎರಡ್ಲೆ ಆರು. ಎಷ್ಟು ಜಾಸ್ತಿ ಆತ್ರಿ ಇಲ್ಲಿದ್ದ ಇಲ್ಲಿಗೆ? 1 ಜಾಸ್ತಿ ಆತ. ಈ ಒಂದ್ರ ವ್ಯಾಲ್ಯೂ ಎಷ್ಟು ಕೊಟ್ಟಾರ ಇಲ್ಲಿ? 10 ಲೀಟರ್ ಕೊಟ್ಟಾರ. ಒಂದ್ರ ವ್ಯಾಲ್ಯೂ 10 ಲೀಟರ್ ಆದ್ರೆ ಟೋಟಲ್ 7 ಐತ್ರಿ. 7 ಇಂಟು 10 ಮಾಡಿದ್ರೆ 70 ಲೀಟರ್ ಟೋಟಲ್ ಮಿಕ್ಸ್ಚರ್ ಇರ್ತೈತಿ ಇಲ್ಲಿ. ನೋಡ್ರಿ, ಇಲ್ಲಿ ಮತ್ತೆ ಇನ್ನೊಂದು ಮೆಥಡ್ ನೋಡ್ರಿ. ಇದಕ್ಕೆ ಎಷ್ಟು ಐತ್ರಿ? ಇನಿಷಿಯಲ್ 2x ಐತಿ. ಅಂದ್ರೆ ಹಾಲು 10 ಲೀಟರ್ ಆ್ಯಡ್ ಮಾಡ್ತಾರೆ, ಡಿವೈಡೆಡ್ ಬೈ ನೀರು ಎಷ್ಟೈತ್ರಿ? 5x plus 10 litre add ಮಾಡ್ತಾರೆ. ರೇಷಿಯೋ ಎಷ್ಟು ಬರ್ತರಿ? 1/2 ಆಕತಿ. 4x plus 20 is equal to 5x plus 10 ಆಕತಿ. ಈಚ ಕಡೆ 10 ಬಂದ್ರೆ 10 ಬೀಳ್ತೈತಿ. Equal to x, x is equal to 10 litre ಬಂತ. ನಮ್ಗೆ ಇನಿಷಿಯಲ್ ಮಿಕ್ಸರ್ ಎಷ್ಟು ಆಗತ್ರಿ ಇಲ್ಲಿ? 7x ಐತಿ. 7 ಇಂಟು 10 70 ಲೀಟರ್ ಬರ್ತದೆ. ಇಲ್ಲಿ ಒಂದು ಮಿಶ್ರಣದ ಆಲ್ಕೋಹಾಲ್ ಮತ್ತು ನೀರಿನ ಅನುಪಾತ 2:3 ಆಗೈತಿ. 6 ಲೀಟರ್ ಆಲ್ಕೋಹಾಲ್ ಮತ್ತು 6 ಲೀಟರ್ ನೀರು ಆ್ಯಡ್ ಮಾಡ್ತಾರೆ. ಹೊಸ ಅನುಪಾತ 4:5 ಆಕತಿ. ಆರಂಭಿಕ ಮಿಶ್ರಣದ ಒಟ್ಟು ಪರಿಮಾಣ ಎಷ್ಟು ಅಂತ ಕೇಳಿ ಇಲ್ಲಿ. ನೋಡ್ರಿ, ಆಲ್ಕೋಹಾಲ್ ರೇಷಿಯೋ ವಾಟರ್ ಒಂದಕ್ಕೆ ಎಷ್ಟೈತ್ರಿ ಇಲ್ಲಿ? 2:3 ಐತಿ. 6 ಲೀಟರ್ ಮಿಕ್ಸ್ ಮಾಡ್ತಾರೆ ರೀ ಆಲ್ಕೋಹಾಲ್ ಮತ್ತು ವಾಟರ್. ಎಷ್ಟಾಗತ್ತೆ ರೀ ರೇಷಿಯೋ? 4:5 ಆಕತಿ. ಇವಕ್ಕರ್ದು ಡಿಫ್ರೆನ್ಸ್ ಎಷ್ಟೈತ್ರಿ ಇಲ್ಲಿ? 1 ಐತಿ. ಇದರ ಡಿಫ್ರೆನ್ಸ್ ಎಷ್ಟೈತ್ರಿ ಇಲ್ಲಿ? 1 ಐತಿ. ಅಂದ್ರೆ ಇಲ್ಲಿ ಎಷ್ಟು ಜಾಸ್ತಿ ಐತ್ರಿ? ಇಲ್ಲಿ ಎರಡು ಜಾಸ್ತಿ ಐತಿ, ಇಲ್ಲಿ ಎರಡು ಜಾಸ್ತಿ ಐತಿ. ಎರಡರ ವ್ಯಾಲ್ಯೂ ಎಷ್ಟು ಕೊಟ್ಟಾರ ಇಲ್ಲಿ? 6 ಕೊಟ್ಟಾರ. ಒಂದ್ ಎಷ್ಟಾಗತ್ರಿ? 3. 3 2 5 ಆಗತ್ತೆ ಇದು. 5 ಇಂಟು 3 ಮಾಡಿದ್ರೆ 15 ಲೀಟರ್ ಇರ್ತೈತಿ ಇನಿಷಿಯಲ್ ಆಗಿ. ಮತ್ತೆ ಇನ್ನೊಂದು ಮೆಥಡ್ ನೋಡ್ರಿ, ಎಷ್ಟೈತ್ರಿ ಇದು? 2x plus 6 divided by 3x plus 6 is equal to 4/5 ಆಕತಿ. 10x plus 30 is equal to 12x plus 24 ಆಕತಿ. R is equal to 2x ಆಕತಿ. ಎಕ್ಸ್ is equal to 3 ಬರ್ತೈತಿ. 2 3 5, 5x ಆಕತಿ. 5 ಇಂಟು 3 15 ಲೀಟರ್ ಇರ್ತೈತಿ ರೀ.
ನೋಡ್ರಿ, ಇಲ್ಲಿ ಎ ಮತ್ತು ಬಿ ಆದಾಯದ ಅನುಪಾತ 2:3 ಐತಿ. ಅವರ ಖರ್ಚಿನ ಅನುಪಾತ 1:2 ಆಗೈತಿ. ಇಬ್ರು 500 ರೂಪಾಯಿ ಉಳಿತಾಯ ಮಾಡಿದ್ರೆ ಎ ಮತ್ತು ಎ ಒಟ್ಟು ಆದಾಯ ಎಷ್ಟು ಅಂತ ಕೇಳ್ಯಾರ ಇಲ್ಲಿ. ನೋಡ್ರಿ, ಎ ರೇಷಿಯೋ ಬಿ ಇನ್ಕಮ್ ಎಷ್ಟೈತ್ರಿ ಇಲ್ಲಿ? 2:3 ಐತಿ. ಎಕ್ಸ್ಪೆಂಡಿಚರ್ 1:2 ಆಕೈತಿ. ಸೇವಿಂಗ್ಸ್ ಎಷ್ಟ್ ಐತ್ರಿ ಇಲ್ಲಿ? 1 ಬರ್ತೈತಿ. 3 - 2 1 ಬರ್ತೈತಿ. ಈ ಒಂದರ ವ್ಯಾಲ್ಯೂ 500 ಕೊಟ್ಟಾರ. ನಮಗೆ ಎ ಇನ್ಕಮ್ ಕೇಳ್ಯಾರ ಅಂದ್ರೆ 2 ಐತಿ. 2 ಇಂಟು 500 ಮಾಡಿದ್ರೆ 1000 ಎ ಇನ್ಕಮ್ ಇರ್ತೈತಿ. ನೋಡ್ರಿ, ಇನ್ನೊಂದು ಮೆಥಡ್ ನೋಡ್ರಿ. 2x minus 500 ಮಾಡೋಣ್ರಿ. ಅಂದ್ರೆ ಇನ್ಕಮ್ ಮೈನಸ್ ಸೇವಿಂಗ್ಸ್ ಮಾಡೋಣ. 3x minus 500 expenditure ratio ಬರ್ತಿ. ಹಿಂಗೆ ಮಾಡಿದ್ರೆ ಎಷ್ಟಾಗತ್ರಿ? 1/2 ಆಕತಿ. 4x minus 1000 is equal to 3x minus 500 ಆಕತಿ. ಎಕ್ಸ್ is equal to 500 ಬರ್ತೈತಿ. ನಮಗೇನು ಕೇಳ್ಯಾರ? A value 2x is equal to 2 into 500 ಅಂದ್ರೆ 1000 ರೂಪಾಯಿನ ಬರ್ತದೆ. ಇಲ್ಲಿ ಎ ಮತ್ತು ಬಿ ಆದಾಯ ಅನುಪಾತ 4:7 ಮತ್ತು ಅವ್ರ ಖರ್ಚಿನ ಅನುಪಾತ 3:5. ಎ 1000 ರೂಪಾಯಿ ಮತ್ತು ಬಿ 2000 ರೂಪಾಯಿ ಉಳಿತಾಯ ಮಾಡಿದ್ರೆ ಎ ಆದಾಯ ಎಷ್ಟು ಅಂತಂದು ಕೇಳ್ಯಾರ ಇಲ್ಲಿ. A to B income 4:7, expenditure 3:5 ಆಕತಿ. ಇದ್ರದ್ದು ಒಂದು ಆಕತಿ, ಇದ್ರದ್ದು ಎರಡು ಆಕತಿ. ಇದ್ರದ್ದು ಎರಡರದ್ದು ಎಷ್ಟು ಕೊಟ್ಟಾರ? 2000 ಕೊಟ್ಟಾರ. ಇದು ಒಂದ್ರ ವ್ಯಾಲ್ಯೂ 1000ನ ಬರ್ತೈತಿ. ಇದ್ರದ್ದು ಒಂದ್ರ ವ್ಯಾಲ್ಯೂ 1000ನ ಆಕತಿ. ನಮಗೆ ಎ ಆದಾಯ ಎಷ್ಟೈತಿ ರೀ? 4 ಐತಿ. ಅಂದ್ರೆ 4000 ಎ ಆದಾಯ ಆಕತಿ. ಅದ್ರಾಗ ಇನ್ನೊಂದು ಮೆಥಡ್ ನೋಡ್ರಿ. 4x minus 1000 income minus savings divide by 7x minus 2000 ಕೊಟ್ಟಾರ is equal to 3/5 expenditure ratio. 20x minus 5000 is equal to 21x minus 6000. X is equal to 1000 ಬರ್ತೈತಿ. ಇಲ್ಲಿ ಎದು ಎಷ್ಟೈತ್ರಿ? 4x ಐತಿ. 4 ಇಂಟು 1000 ಅಂದ್ರೆ ಇಲ್ಲಿ ಆದ್ರೂ 4000 ಬರ್ತೈತಿ. ಎ ಬಿ ಸಿ ಆದಾಯದ ಅನುಪಾತ 2:3:4 ಐತಿ. ಅವರ ಖರ್ಚಿನ ಅನುಪಾತ 3:4:5 ಐತಿ. ಎ ತನ್ನ ಆಯದ 1/3 ಭಾಗ ಉಳಿತಾಯ ಮಾಡ್ತಾನೆ. ಅವರ ಉಳಿತಾಯದ ಅನುಪಾತ ಕಂಡುಹಿಡೀರಿ ಅಂತಂದು ಕೇಳ್ಯಾರ ಇಲ್ಲಿ. ನೋಡ್ರಿ, ಎ ಬಿ ಸಿ ಇನ್ಕಮ್ ಎಷ್ಟೈತ್ರಿ? 2 3 4 ಐತಿ. ಇವ್ರದ್ದು ಎಕ್ಸ್ಪೆಂಡಿಚರ್ ಎಷ್ಟೈತ್ರಿ? 3 4 5 ಐತಿ. ಇಲ್ಲಿ ನೋಡ್ರಿ, ಎ ತನ್ನ ಆದಾಯ 1/3 ಉಳಿಸ್ತಾನ್ರಿ. ಎ ಎಷ್ಟೈತ್ರಿ ಇಲ್ಲಿ? ಇನ್ಕಮ್ 3 ಇದ್ರೆ ಎಕ್ಸ್ಪೆಂಡಿಚರ್ 2, ಸೇವಿಂಗ್ಸ್ 1 ಆಕೈತಿ. ಸೇವ್ ಮಾಡೋದು 1 ಉಳಿತೈತಿ. ಇದು ಎಕ್ಸ್ಪೆಂಡಿಚರ್, ಇದು ಇನ್ಕಮ್. ನೋಡ್ರಿ, ಇಲ್ಲಿ ಈ ಮೂರನ್ನ ಇಲ್ಲಿ 3 ಮಲ್ಟಿಪ್ಲೈ ಮಾಡೋಣ. ಒಳ್ಳೆ ಈ ಎರಡನ್ನ ಇಲ್ಲಿ ಮಲ್ಟಿಪ್ಲೈ ಮಾಡೋಣ. ಇಲ್ಲಿ ಇನ್ಕಮ್ದು ಎಷ್ಟೈತ್ರಿ ರೇಷಿಯೋ? ಇಂಟು 3. ಇಲ್ಲಿ ಎಷ್ಟೈತ್ರಿ ಎಕ್ಸ್ಪೆಂಡಿಚರ್ದು? ಇಂಟು 2 ಐತಿ. 3 3 9, 2 2 4, ಇದು 9, ಇದು 4 ಆಗೈತಿ. 9ಲಿಂದ ಇವು ನಂಬರ್ ಮಲ್ಟಿಪ್ಲೈ ಮಾಡೋಣ. 9 2 18, 9 3 27, 9 4 36, 4 3 12, 4 4 16, 4 5 20 ಆಗೈತಿ. 16 ಇದು ಎಷ್ಟಾಗೈತ್ರಿ? 1 11, 4 ರೇಷಿಯೋ 11 ರೇಷಿಯೋ 16 ಇವ್ರದ್ದು ಸೇವಿಂಗ್ಸ್ ರೇಷಿಯೋ ಬರ್ತೈತಿ ಇಲ್ಲಿ.
ಇಲ್ಲಿ PQR ಆದಾಯದ ಅನುಪಾತ 3:5:6 ಐತಿ ಮತ್ತು ಅವ್ರ ಖರ್ಚಿನ ಅನುಪಾತ 4:6:7 ಐತಿ. ಪಿ ತನ್ನ ಆದಾಯ 1/3 ಭಾಗ ಉಳಿತಾಯ ಮಾಡ್ತಾನೆ. ಅವರ ಉಳಿತಾಯದ ಅನುಪಾತ ಕಂಡುಹಿಡ್ರಿ ಅಂತಂದು ಕೇಳ್ಯಾರ. PQR income ಎಷ್ಟೈತ್ರಿ ಇದು 3 5 6, ಎಕ್ಸ್ಪೆಂಡಿಚರ್ 4 6 7 ಆಗತ್ತೆ. ಪಿ ನೋಡ್ರಿ ಇಲ್ಲಿ ತನ್ನ ಆದಾಯ ಎಷ್ಟೈತ್ರಿ 6, 5 ಖರ್ಚು ಮಾಡ್ತಾನೆ, 1 ಉಳಿಸ್ತಾನೆ. ಸೇವಿಂಗ್ಸ್, ಎಕ್ಸ್ಪೆಂಡಿಚರ್, ಇನ್ಕಮ್. ಇಲ್ಲಿ ಎಕ್ಸ್ಪೆಂಡಿಚರ್ 4 ಐತಲ್ರಿ, ಇದನ್ನ 4 ಮಲ್ಟಿಪ್ಲೈ ಮಾಡೋಣ. ಇನ್ಕಮ್ 3, ಇಲ್ಲಿ ಎಷ್ಟೈತ್ರಿ ಇದ್ರದ್ದು ಇನ್ಕಮ್ 6 ಐತಿ, ಎಕ್ಸ್ಪೆಂಡಿಚರ್ 5 ಐತಿ. 3 ಒಂದ್ಲೆ 3 ಎರಡ್ಲೆ 6, 4 ಎರಡ್ಲೆ 8 ಆಗೈತಿ, 8 ಮೂರ್ಲೆ 24, 8 ಐದ್ಲೆ 40, 8 6 48. ಇದು ಇನ್ಕಮ್ ಆಕೈತಿ. ಎಕ್ಸ್ಪೆಂಡಿಚರ್ 5ರಲ್ಲಿ ಮಾಡ್ಬೇಕು, ಮಲ್ಟಿಪ್ಲೈ 5 4 20, 5 6 30, 5 7 35 ಆಕೈತಿ. ಇದು 13 ಆಕೈತಿ, ಇದು 10 ಆಕೈತಿ, ಇದು 4 ಆಕೈತಿ. ಅಂದ್ರೆ ಸೇವಿಂಗ್ಸ್ ರೇಷಿಯೋ 4 10 13 ಆಕೈತಿ. ನೋಡ್ರಿ ಎ ಮತ್ತು ಬಿ ರ ಹಿಂದಿನ ವರ್ಷದ ಆದಾಯ ಅನುಪಾತ 2:3 ಐತಿ. ಎಗೆ ಹಿಂದಿನ ವರ್ಷ ಮತ್ತು ಈ ವರ್ಷದ ಆದಾಯ ಅನುಪಾತ 1:2 ಕೊಟ್ಟಾರ. ಬಿದ 3:4 ಆಗೈತಿ. ಈ ವರ್ಷ ಎ ಮತ್ತು ಬಿ ರ ಒಟ್ಟು ಆದಾಯ 40,000 ರೂಪಾಯಿ ಆದ್ರೆ ಎ ರ ಹಿಂದಿನ ವರ್ಷದ ಆದಾಯ ಎಷ್ಟು ಅಂತ ಕೇಳಿ ಇಲ್ಲಿ ನೋಡ್ರಿ. ಇಲ್ಲಿ ಲಾಸ್ಟ್ ಇಯರ್ ರೇಷಿಯೋ ಎಷ್ಟು ಕೊಟ್ಟನ್ರಿ ಇಲ್ಲಿ ಎದು ಬಿದು, ಎ ರೇಷಿಯೋ ಬಿದು 2:3 ಕೊಟ್ಟನ. ಆದ್ರೆ ಇಲ್ಲಿ ಒಳ್ಳೆ ರೇಷಿಯೋ ರೀ ಲಾಸ್ಟ್ ಇಯರ್ ಮತ್ತು ಪ್ರೆಸೆಂಟ್ ಇಯರ್ದ ರೇಷಿಯೋ ಕೊಟ್ಟನ. ಎದ್ ಎಷ್ಟು ಕೊಟ್ಟನ್ರಿ 1:2 ಕೊಟ್ಟನ. ಬಿದ್ ಎಷ್ಟು ಕೊಟ್ಟನ್ರಿ ಇಲ್ಲಿ 3:4 ಕೊಟ್ಟನ. ನೋಡ್ರಿ ಇಲ್ಲಿ ಅವ್ರದ್ದು ಹೋದ ವರ್ಷದ ರೇಷಿಯೋ ಕೊಟ್ಟನ್ರಿ 2:3 ಅಂತ ಒಂದು. ಹೋದ ವರ್ಷದ ಇಲ್ಲಿ ಎಷ್ಟೈತ್ರಿ 1:3 ಐತಿ. ಇದು 3 ಇಲ್ಲಿ, ಇಲ್ಲಿ 1 ಇಲ್ಲಿ, ಅಂದ್ರೆ 2 3. ಈ 3 3 ಕ್ಯಾನ್ಸಲ್ ಮಾಡೋಣ. 2 ಒಂದ್ಲೆ 2, 2 4, ಇಲ್ಲಿ 1ರಲ್ಲಿ 3 4. ಇದು ಎದು, ಇದು ಬಿ ಇದು. ನೋಡ್ರಿ ಅವರು in present last year income of A ನೋಡ್ರಿ ಇಲ್ಲಿ current year income of A and B ಕೊಟ್ಟಾರ. ಅಂದ್ರೆ ಇದ್ರದ್ದು ಸಮ್ ಕೊಟ್ಟಾರ, 8ರದ್ದು 40,000 ಕೊಟ್ಟಾರ. ಅಂದ್ರೆ ಇಲ್ಲಿ ಎಷ್ಟು ಬರ್ತದ್ರಿ 5,000 ಬರ್ತದೆ ಒಂದ್ರ ವ್ಯಾಲ್ಯೂ. ನಮಗ ಎದು ಹಿಂದಿನ ವರ್ಷದ ಎಷ್ಟು ಐತ್ರಿ ಇಲ್ಲಿ 2 ಐತಿ. 5,000 ಇಂಟು 2 ಮಾಡಿದ್ರೆ ಎಷ್ಟಾಗೈತಿ 10,000 ಹೋದ ವರ್ಷದ್ದು ಒಂದು ಇನ್ಕಮ್ ಆಕೈತಿ. ಹಿಂದಿನ ವರ್ಷ ಎ ಮತ್ತು ಬಿ ರ ಆದಾಯದ ಅನುಪಾತ 1:2 ಆಗಿದೆ. ಎಗೆ ಹಿಂದಿನ ವರ್ಷ ಮತ್ತು ಈ ವರ್ಷದ ಆದಾಯ ಅನುಪಾತ 1:3 ಮತ್ತು ಬಿ 2:3 ಐತಿ. ಈ ವರ್ಷ ಎ ಮತ್ತು ಬಿ ರ ಒಟ್ಟು ಆದಾಯ 33,000 ರೂಪಾಯಿ ಆದ್ರೆ ಎ ರ ಹಿಂದಿನ ವರ್ಷದ ಆದಾಯ ಎಷ್ಟು ಅಂತ ಕೇಳ್ಯಾರ ಇಲ್ಲಿ ನೋಡ್ರಿ. ಲಾಸ್ಟ್ ಇಯರ್ದ ರೇಷಿಯೋ ಕೊಟ್ಟಾರ, ಎಷ್ಟು ಕೊಟ್ಟಾನ್ರಿ ಎದು ಬಿದು 1:2 ಕೊಟ್ಟಾನ. ಅವ್ರದ್ದು ಲಾಸ್ಟ್ ಇಯರ್ ರೇಷಿಯೋ ಮತ್ತು ಕರೆಂಟ್ ಇಯರ್ ಈ ವರ್ಷದ ರೇಷಿಯೋ ಕೊಟ್ಟಾನ. ಒಳ್ಳೆ ಎದ್ ಎಷ್ಟೈತಿ 1:3 ಐತಿ, ಬಿದ್ ಎಷ್ಟೈತಿ 2:3 ಐತಿ. ಅಂದ್ರೆ ಇಲ್ಲಿ ಲಾಸ್ಟ್ ಇಯರ್ದ ರೇಷಿಯೋ ಕೊಟ್ಟಾನ. ಕರೆಂಟ್ ಇಯರ್ ಕೊಟ್ಟಿದ್ನಂದ್ರೆ ಇದನ್ನ ಮಲ್ಟಿಪ್ಲೈ ಮಾಡ್ಕೋತಿದ್ವಿ. ಅಂದ್ರೆ ಇಲ್ಲಿ ಲಾಸ್ಟ್ ಇಯರ್ ರೇಷಿಯೋ ಕೊಟ್ಟಾನವ. ನಾವು ಲಾಸ್ಟ್ ಇಯರ್ದು ಇದು 2 ಐತಿ, ಇದು 1 ಆಕೈತಿ. ಅಂದ್ರೆ ಈ 2 ಇದು ಮ್ಯಾಲ್ ಮಲ್ಟಿಪ್ಲೈ ಮಾಡಿ ಇದು 1 ಇಲ್ಲಿ ಮಾಡೋಣ. ಇಲ್ಲಿ ಎಷ್ಟು ರೇಷಿಯೋ ಕೊಟ್ಟನ್ರಿ 1:2 ಕೊಟ್ಟಾನ. ಈ 2 ಈ 2 ಕ್ಯಾನ್ಸಲ್ ಆಕೈತಿ, ಒಂದರಲ್ಲಿ ಮಲ್ಟಿಪ್ಲೈ ಮಾಡ್ಬೇಕು. 1 3 2 3. ಇದು ಎದು, ಇದು ಬಿ ಆಕೈತಿ.
ಎ ಮತ್ತು ಬಿ ಒಟ್ಟು ಆದಾಯ ಕೊಟ್ಟಾರ ಈಗಿಂದ ಅಂದ್ರೆ ಆರು ವ್ಯಾಲ್ಯೂ ಕೊಟ್ಟಾನ್ರಿ 33,000. ಆರೈಲೆ 30, ಆರೈಲೆ 30, 5,500 ಒಂದ್ರ ವ್ಯಾಲ್ಯೂ ಬರ್ತೈತಿ. ನಮ್ಗೆ ಹಿಂದಿನ ವರ್ಷದ ಏದ ಆದಾಯ ಕೇಳೋಣ ಒಂದು ಒಂದ್ ಐತಿ ಅಂದ್ರೆ 5,500 ಏದ ಲಾಸ್ಟ್ ಇಯರ್ ಇನ್ಕಮ್ ಆಕೈತಿ. ಒಂದು ವಜ್ರ ಮೂರು ಭಾಗಗಳು ಒಡೆದು ಹೋಯಿತು. ಅವುಗಳ ತೂಕ ಅನುಪಾತ 2:3:5 ಇದೆ. ವಜ್ರದ ಬೆಲೆಯು ಅದರ ತೂಕದ ವರ್ಗಕ್ಕೆ ನೇರ ಅನುಲೋಮ ಅನುಪಾತದಲ್ಲಿರ್ತದೆ. ವಜ್ರ ಒಡೆದಾಗ 9,300 ರೂಪಾಯಿ ನಷ್ಟವಾದರೆ ವಜ್ರದ ಮೂಲ ಬೆಲೆ ಎಷ್ಟು ಅಂತ ಕೇಳಿ ಇಲ್ಲಿ ತೂಕದ ರೇಷಿಯೋ ಎಷ್ಟು ಕೊಟ್ಟಾನ್ರಿ ಇಲ್ಲಿ 2:3:5. ಅದರದ್ದು ರೇಟ್ ಎಷ್ಟು ಕೊಟ್ಟಾನ್ರಿ, ಅದ್ರ ಪ್ರೈಸ್ ಇದ್ರದ್ದು ವರ್ಗದ ಕೊಟ್ಟಾನ್ರಿ ಅಂದ್ರೆ 2 4, 3 3 9, ಇದೆಲ್ಲ 25. ಇದು ಎಷ್ಟಾಗತ್ರಿ? ಇದು 10 ಆಗಿರ್ತೈತಿ ಟೋಟಲ್. ಇದರ ಸ್ಕ್ವೇರ್ ಎಷ್ಟಾಗತ್ರಿ ಇಲ್ಲಿ? 100 ಆಕತಿ. ಇವು ಮೂರದ್ದು ಸಮ್ ಮಾಡಿದ್ರೆ ಎಷ್ಟಾಗತ್ರಿ ಇಲ್ಲಿ? 9 13 ಎಷ್ಟಾತ್ರಿ ಇಲ್ಲಿ? 38 ಆಕತಿ. ಇಲ್ಲಿಂದ ಇಲ್ಲಿಗೆ ಎಷ್ಟು ಡಿಫ್ರೆನ್ಸ್ ಐತ್ರಿ ಇಲ್ಲಿ? 62 ಆಕತಿ. 62ರದ್ದು ಇದನ್ನ ಕೊಟ್ಟಾನ್ರಿ, ವ್ಯಾಲ್ಯೂ ಕೊಟ್ಟಾನ ಎಷ್ಟ್ರಿ? 9,300 ಅಂತಂದು. 31 ಮೂರ್ಲೆ ರೀ, 31 ಎರಡ್ಲೆ ಆಗತ್ತೆ 300. ಯಾವ ಒಂದ್ರ ವ್ಯಾಲ್ಯೂ 150 ಬರ್ತೈತಿ. ನಮ್ಗೆ ವಜ್ರದ ಮೂಲ ಬೆಲೆ ಎಷ್ಟಂತಂದು ಕೇಳೋಣ ಅಂದ್ರೆ 100 ಐತಿ. 150 ಇಂಟು 100 15,000 ಆಗಿರ್ತೈತಿ. ಒಂದು ವಜ್ರ ಮೂರು ಭಾಗಗಳಿಗೆ ಒಡೆದು ಹೋಯಿತು. ಅವುಗಳ ತೂಕ ಅನುಪಾತ 1:2:3 ಐತಿ. ವಜ್ರದ ಬೆಲೆಯು ಅದರ ತೂಕದ ವರ್ಗಕ್ಕೆ ನೇರ ಅನುಲೋಮ ಅನುಪಾತದಲ್ಲಿ ಇರ್ತದೆ. ವಜ್ರ ಒಡೆದಾಗ 4,400 ರೂಪಾಯಿ ನಷ್ಟ ಆಕತಿ. ವಜ್ರದ ಮೂಲ ಬೆಲೆ ಎಷ್ಟಂತ ಕೇಳ್ಯಾರ ಇಲ್ಲಿ ನೋಡ್ರಿ. ತೂಕದ ರೇಷಿಯೋ ಎಷ್ಟೈತಿ? 1:2:3. ಇದ್ರದ್ದು ಬೆಲೆ ಸ್ಕ್ವೇರ್ ಆಕತಿ. ಇದ್ರದ್ದು 1 4 9 3 2 5 6 ಇರ್ತೈತಿ. ಇದ್ರದ್ದು ಟೋಟಲ್ ಸ್ಕ್ವೇರ್ ಆದ್ರೆ 36 ಆಕತಿ. ಸಮ್ ಎಷ್ಟಾಕತ್ರಿ ಇದ್ರದ್ದು? 14 ಆಕತಿ. ಎರಡರದ್ದು ಡಿಫರೆನ್ಸ್ ಎಷ್ಟಾಗತ್ರಿ? 22. 22ರ ವ್ಯಾಲ್ಯೂ ಕೊಟ್ಟಾನ್ರಿ ಇಲ್ಲಿ 4,400. 22 ಒಂದ್ಲೆ 22 ಎರಡ್ಲೆ 200 ಆಕತಿ. ನಮ್ಗೆ ಟೋಟಲ್ ವ್ಯಾಲ್ಯೂ ಎಷ್ಟೈತ್ರಿ ಇಲ್ಲಿ? 36 ಇಂಟು 200, 7,200 ರೂಪಾಯಿ ಮೂಲ ಬೆಲೆ ಇರ್ತೈತಿ.